Gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಗಾನಗರಡಿ ಕಾರ್ಯಕ್ರಮವನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಗಾಯಕ ಗಾಯಕಿಯರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ದಿವ್ಯಾ ಅಂತ. ನಾನು ಮೂಲತಃ ಮೈಸೂರಿನವಳು. ಹುಟ್ಟಿದ್ದು, ಬೆಳೆದಿದ್ದು, ಸಂಗೀತ ಕಲ್ತಿದ್ದು ಎಲ್ಲ ಮೈಸೂರಲ್ಲೇ. ಇವಾಗ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಾನು ಸಂಗೀತ ಶಿಕ್ಷಕಿಯಾಗಿ ಮನೇಲಿ ಮಕ್ಕಳಿಗೆ ಸಂಗೀತ ಪಾಠ ಅಭ್ಯಾಸ ಮಾಡಿಸ್ತಾ ಇದ್ದೀನಿ.
ಹಾಡುಗಳನ್ನು ಹಾಡಲಿಕ್ಕೆ ತಾವು ಸಿದ್ಧರಾಗಿದ್ದೀರಿ. ತಮಗೆ ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
ಧನ್ಯವಾದ.
ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿ ಬಂದಿದ್ದಾರೆ, ಅವ್ರಿಗೆ ಕೂಡ ಸ್ವಾಗತವನ್ನು ಹೇಳ್ತಾ ಇದ್ದೀನಿ ಮತ್ತು ಅವರಿಗೆ ಅವರ ಪರಿಚಯವನ್ನು ನಾವು ನಿಮ್ಮ ಮುಂದೆ ಮಾಡ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ಲೆಫ್ಟಿನೆಂಟ್ ಕರ್ನಲ್ ಸುನೀಲ್ ಕುಮಾರ್. ನಾನು Indian Army retired officer. January two thousand twenty ಫೋರಲ್ಲಿ ನಾನು ಇಂಡಿಯನ್ ಆರ್ಮಿಯಿಂದ ರಿಟೈರ್ಡ್ ಆದೆ. ನನ್ನ ನಾನು ಮೂಲತಃ ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುತ್ತೂರು ಅಂತ ಗ್ರಾಮ. ಈಗ ಸದ್ಯಕ್ಕೆ ನನ್ನ ವಾಸ ಬೆಂಗಳೂರಿನಲ್ಲೇ. ನನ್ನ ಹವ್ಯಾಸಗಳು, ನಾನು ಚಿಕ್ಕ ವಯಸ್ಸಿನಲ್ಲಿ ಶಾಸ್ತ್ರೀಯ ಸಂಗೀತವನ್ನು, ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ನನ್ನ ಗುರುಗಳಾದ ದಿವಂಗತ ಕೃಷ್ಣಮೂರ್ತಿಯವರ ಹತ್ರ ಮೂರು ವರ್ಷ ಕಲಿತೆ. ಆದರೆ ಕಾರಣಾಂತರಗಳಿಂದ ನಾನು ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಆದರೆ ಮ್ಯೂಸಿಕ್ ಜೊತೆ ಶಾಸ್ತ್ರೀಯ ಸಂಗೀತ ಆಗಲಿ ಇಲ್ಲ ಬೇರೆ ಇದಾಗಲಿ, ಆ ಸಂಪ್ರದಾಯಗಳ ಜೊತೆ ನನ್ನ ಆ ಸಂಬಂಧ ಯಾವತ್ತೂ ಅದು ನಡ್ಕೊಂಡೇ ಬಂತು ಆವತ್ತಿಂದ ಇವತ್ತಿನವರೆಗೂ. ಅದರ ಜೊತೆಯಲ್ಲಿ ಈಗ ಮುಂದೆ ಒಂದು ಮ್ಯೂಸಿಕಲಿ ಒಂದು ಕರಿಯರ್ ಅಂತ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನನಗೆ
ನನಗೆ ನಿಜವಾಗ್ಲೂ ಒಂದು ಆಶ್ಚರ್ಯ ಮತ್ತು ಒಂದು ವಿಶೇಷವಾದ ಅನುಭವ ಆಗಿದ್ದೇನೆಂದರೆ, ನಮ್ಮ ದೇಶ ಕಾಯುವ ಯೋಧರೊಬ್ಬರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ, ಗಾನಗರಡಿ ಕಾರ್ಯಕ್ರಮಕ್ಕೆ ಬಂದು ಹಾಡ್ತಿರೋದು. ಸಂಗೀತವನ್ನು ಕಲಿತು ಲೆಫ್ಟಿನೆಂಟ್ ಕರ್ನಲ್ ಆಗಿ ನಿವೃತ್ತಿಯನ್ನು ಹೊಂದಿದ್ದಾರೆ ಸುನೀಲ್ ಕುಮಾರ್ ಅವರು. ನನ್ನಂತೂ ನಿಜವಾಗ್ಲೂ ನನಗೆ ಒಂದು ಹೆಮ್ಮೆ ಅನಿಸ್ತಾ ಇದೆ ಗಾನಗರಡಿ ಕಾರ್ಯಕ್ರಮ. ಸರ್, ನಿಮಗೆ ನಮ್ಮ ವಾದ್ಯವೃಂದದವರು ನಿಮಗೊಂದು ಹಾಡನ್ನು ಮಾಡಿ ನಿಮಗೆ ಒಂದು ಗೌರವವನ್ನು ಸೂಚಿಸಿದ್ದಾರೆ.
Thank you, thank you, thank you so much.
ನಿಜವಾಗ್ಲೂ ನಾವು ಬೆಳಗ್ಗೆ ಎದ್ದರೆ ಇಲ್ಲಿ ನೆಮ್ಮದಿಯಾಗಿರ್ತೀವಿ, ಸಂತೋಷವಾಗಿದ್ದೀವಿ, ಆನಂದವಾಗಿದ್ದೀವಿ ಅಂತಂದರೆ ಅದು ನಿಮ್ಮ ಒಂದು ಶ್ರಮ, ಯೋಧರ ಶ್ರಮ, ಯೋಧರ ಆ ಪರಿಶ್ರಮದಿಂದ ನಾವಿಲ್ಲಿ ನೆಮ್ಮದಿಯಾಗಿದ್ದೀವಿ. ರೈತ ಮತ್ತು ಯೋಧ ಈ ಎರಡು ದೇಶದ ಕಣ್ಣುಗಳು. ಭಾಳ ಭಾಳ ನನಗೆ ಸಂತೋಷ ಆಗ್ತಿದೆ. ನಿಮ್ಮ ಧ್ವನಿನಲ್ಲಿ, ನಿಮ್ಮ ಬಾಯಿನಲ್ಲಿ ಹಾಡುಗಳನ್ನು ಕೇಳಬೇಕಂತ ಕುತೂಹಲದಿಂದ ಇದ್ದೀನಿ. ಬನ್ನಿ, ಹಾಗೆ ನಮ್ಮ ವಾದ್ಯವೃಂದದ ಗೆಳೆಯರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲಿಗೆ ಮ್ಯಾಂಡಲಿನ್ ವಾದನದಲ್ಲಿ ಹರೀಶ್ರವರಿಗೆ ಆತ್ಮೀಯವಾದ ಸ್ವಾಗತ. ತಬಲಾ ವಾದನದಲ್ಲಿ ಶ್ರೀಯುತ ಮಾರುತಿರವರು, ಅವ್ರಿಗೂ ಕೂಡ ಸ್ವಾಗತ. ಡೋಲಕ್ನಲ್ಲಿ ಶಿವಮಲ್ಲು ಅವರು, ಅವ್ರಿಗೂ ಕೂಡ ಸ್ವಾಗತ. ರಿದಮ್ ಪ್ಯಾಡ್ನಲ್ಲಿ ಉಮಾಪ್ರಸಾದ್ರವರು, ಅವ್ರಿಗೂ ಕೂಡ ಸ್ವಾಗತ. ಕೊಳಲು ವಾದನದಲ್ಲಿ ಶ್ರೀಯುತ ಗಣೇಶ್ರವರು, ಅವ್ರಿಗೂ ಕೂಡ ಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ರವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗಾದರೆ ತಡ ಯಾಕೆ, ಹಾಡುಗಳನ್ನು ಪ್ರಾರಂಭಿಸೋಣ. ಮೊದಲಿಗೆ ದಿವ್ಯಾ ಅವರು ಹಾಡ್ತಿದ್ರಿ, ಯಾವ ಹಾಡನ್ನು ಹಾಡ್ತಿದ್ರಿ?
ಕನಸು ಚೆಲ್ಲಾವೆ ಗೆಳೆಯ ಅಂತ ಕೆ ಟಿ ಚಿಕ್ಕಣ್ಣ ಅವ್ರದ್ದೊಂದು ಅದ್ಭುತವಾದ ರಚನೆ.
ಹಾಂ, ಕನಸು ಚೆಲ್ಲಾವೆ ಗೆಳೆಯ ಗೀತೆಯನ್ನು ಕೇಳೋಣ ಬನ್ನಿ.
ಕನಸು ಚೆಲ್ಲಾವೆ ಗೆಳೆಯ, ಕನಸು ಚೆಲ್ಲಾವೆ ಗೆಳೆಯ, ಮನದಂಗಣದ ತುಂಬ, ಕನಸು ಚೆಲ್ಲಾವೆ ಗೆಳೆಯ, ಮನದಂಗಣದ ತುಂಬ, ಎನಿತು ಬಣ್ಣಿಸಲಿ ಅವ ಬರಿ ಮಾತಿನಲಿ, ಎನಿತು ಬಣ್ಣಿಸಲಿ ಬರಿ ಮಾತಿನಲಿ, ಎನಿತು ಬಣ್ಣಿಸಲಿ ಬರಿ ಮಾತಿನಲಿ.
ಕನಸು ಚಲ್ಲಾವೆ ಗೆಳೆಯ ಮನದಂಗಣದ ತುಂಬ. ಜೋಳದ ತೆನೆಯಾಗಿ ಬಾಳೆಲೆಯ ಸುಳಿಯಾಗಿ, ಜೋಳದ ತೆನೆಯಾಗಿ ಬಾಳೆಲೆಯ ಸುಳಿಯಾಗಿ, ಕೆರೆಯಂಗಣದ ತೆರೆ ಮೇಲೆ ಏರಿ ಏರಿ ಬರುವ ಇನಿಯನ, ಆ ಚಲುವನ, ಓ ನನ್ನ ನಲ್ಲನ, ಎನಿತು ಬಣ್ಣಿಸಲಿ ಬರಿ ಮಾತಿನಲಿ, ಎನಿತು ಬಣ್ಣಿಸಲಿ ಬರಿ ಮಾತಿನಲಿ, ಕನಸು ಚಲ್ಲಾವೆ ಗೆಳೆಯ ಮನದಂಗಣದ ತುಂಬ. ಮನಸ್ಸಿನಂತರವ ದಾಟಿ ಸಾವಿರ ನಾದಗಳ ಮೀಟಿ, ಆ ಮನಸ್ಸಿನಂತರವ ದಾಟಿ ಸಾವಿರ ನಾದಗಳ ಮೀಟಿ, ನೆಲ ಮುಗಿಲುಗಳೆತ್ತರಕ್ಕೆ ಸುಂದರ ಚಿತ್ರ ಕಟ್ಟುವ ಇನಿಯನ, ಆ ಚಲುವನ, ಓ ನನ್ನ ನಲ್ಲನ, ಎನಿತು ಬಣ್ಣಿಸಲಿ ಬರಿ ಮಾತಿನಲಿ, ಎನಿತು ಬಣ್ಣಿಸಲಿ ಬರಿ ಮಾತಿನಲಿ, ಕನಸು ಚಲ್ಲಾವೆ ಗೆಳೆಯ ಮನದಂಗಣದ ತುಂಬ.
ರೇ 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 ರಾ.
ಬಂದಾನೋ ಬಾರನೋ ತಂದಾನೋ ತಂದನೋ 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 ಬಂದಾನೋ ಬಾರನೋ ತಂದಾನೋ ತಾರನೋ ಆಸೆ ಕಟ್ಟಿ ಸವಿ ಬುತ್ತಿ ಹೊತ್ತು ತರುವ ಆ ಇನಿಯನ ಆ ಚಲುವನ ಓ ನನ್ನ ನಲ್ಲನ ಏನಿತು ಬಣ್ಣಿಸಲಿ ಬರಿ ಮಾತಿನಲಿ, ಏನಿತು ಬಣ್ಣಿಸಲಿ ಬರಿ ಮಾತಿನಲಿ, ಕನಸು ಚಲ್ಲಾವೆ ಗೆಳೆಯ ಮನದಂಗಣದ ತುಂಬ. ಏನಿತು ಬಣ್ಣಿಸಲಿ ಅವ ಬರಿ ಮಾತಿನಲಿ, ಏನಿತು ಬಣ್ಣಿಸಲಿ ಬರಿ ಮಾತಿನಲಿ, ಏನಿತು ಬಣ್ಣಿಸಲಿ ಬರಿ ಮಾತಿನಲಿ, ಏನಿತು ಬಣ್ಣಿಸಲಿ ಬರಿ ಮಾತಿನಲಿ, ಏನಿತು ಬಣ್ಣಿಸಲಿ ಬರಿ ಮಾತಿನಲಿ.
ಕನಸು ಚೆಲ್ಲಾವೆ ಗೆಳೆಯ ಮನದಂಗಳದ ತುಂಬ, ಎನಿತು ಬಣ್ಣಿಸಲಿ ಯಾವ ಬರಿ ಮಾತಿನಲ್ಲಿ. ಕಾತಾ ಚಿಕ್ಕಣ್ಣವರ ರಚನೆ. ನಾನು ಕಾತಾ ಚಿಕ್ಕಣ್ಣವರು ಕೇಳ್ತಾ ಇದ್ದೆ ಯಾವಾಗಲೂ, ಸರ್ ಒಂದು ಹೆಣ್ಣಿನ ಮನಸ್ಸಿನೊಳಗಡೆ ಇಳಿದು ಈ ಹಾಡನ್ನು ಬರೀಲಿಕ್ಕೆ ಕವಿಗೆ ಸಾಧ್ಯ ಹೇಗಾಯಿತು ಸರ್ ಅಂತ. ಅದೇ ಅಪ್ಪ ಕವಿ ಅನ್ನೋದು ಅಂತ ಅಲ್ವಾ? ಕವಿಗಳ ಭಾವನೆಗಳು ಈಗ ರವಿ ಕಾಣದನ್ನು ಕವಿ ಕಂಡ ಅಂತ ಹೇಳಿ ಅದ್ಭುತವಾದ ರಚನೆ.
ಖಂಡಿತ ಹೌದು ಹೌದು.
ಅಷ್ಟೇ ಚೆನ್ನಾಗಿ ಹಾಡಿದ್ರಿ ದಿವ್ಯಾರೇ, ಭಾಳ ಸೊಗಸಾಗಿತ್ತು ನಿಮ್ಮ ಗಾಯನ ಕೂಡ.
ಧನ್ಯವಾದ ಧನ್ಯವಾದ.
ಕನಸು ಚೆಲ್ಲಾವೆ ಗೆಳೆಯ ಮನದಂಗಳದ ತುಂಬ ಒಂದು ಮಧುರವಾದ ಭಾವಗೀತೆಯನ್ನು ಕೇಳಿದ್ವಿ. ಧನ್ಯವಾದಗಳು. ಮತ್ತೊಂದು ಗೀತೆಯನ್ನು ಕೇಳೋಣ ಬನ್ನಿ ಸುನಿಲ್ ರವರ ಧ್ವನಿನಲ್ಲಿ. ಸುನಿಲ್ ರವರೇ, ಯಾವ ಗೀತೆಯನ್ನು ಹಾಡ್ತೀರಾ?
ನಾನು ನಮ್ಮ ಅಂಬಿಕಾ ತನಯದತ್ತರ ರಚನೆ ನೀ ಹೆಂಗೆ ನೋಡಬೇಡ ನನ್ನ, ನಮ್ಮ ಅಶ್ವಥ್ ಅವ್ರು ಹಾಡಿದ್ದಾರೆ.
ಹಾಂ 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 ಹಾಂ
One of all time favourites, ಪೂರ್ತಿ ಕರ್ನಾಟಕದಲ್ಲಿ ಎಲ್ರಿಗೂ ಅನ್ಕೋತೀನಿ, ನಮಗೆ ಮಾತ್ರ ಅಲ್ಲ, ಆ ರೀತಿ ಇತ್ತು ಅದು, ಯಾರಿಗೂ ಇಷ್ಟ ಇಲ್ಲ.
ಹೌದೌದು ಹೌದು, ಯಾರಿಗಿಷ್ಟ ಇಲ್ಲ ಹಾಡು, ಎಲ್ರಿಗೂ ಇಷ್ಟ ಆಗತ್ತೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ, ಬೇಂದ್ರೆಯವರ ಒಂದು ಗೀತೆಯನ್ನು ಸುನಿಲ್ ರವರು ಹಾಡ್ತಿದ್ದಾರೆ, ಬನ್ನಿ ಕೇಳೋಣಂತೆ.
ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡಿ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡಿ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ. ನಾ ತಡಿಲಾರೆ ಅದು ಯಾಕ ನೋಡುತ್ತಿ ಮತ್ತ ಮತ್ತ ನೀತ. ತಂಬಲ ಹಾಕದ ತುಂಬ ಕೆಂಪು ಗಿಣಿಗಡಕ ಕಂಡಿನ ಹಂಗ, ಇದ್ದಂಥ ತುಟಿಯ ಬಣ್ಣೆತ್ತ ಹಾರಿತು ಯಾವ ಗಾಳಿಗೆ ಹಿಂಗ.
ತಂಬಲ ಹಾಕದ ತುಂಪ ಕೆಂಪು ಗಿಣಿಗಡಕ ಕಂಡಿನ ಹಂಗ, ಇದ್ದಂಥ ತುಟಿಯ ಬಣ್ಣೆತ್ತ ಹಾರಿತು ಯಾವ ಗಾಳಿಗೆ ಹಿಂಗ. ಈ ಗದ್ದ ಗಲ್ಲ ಹಣಿ ಕಣ್ಣು ಕಂಡು ಮಾರಿಗೆ ಮಾರಿಯ ರೀತಿ, ಸಾವನ ತನ್ನ ಕೈ ಸವರಿ ತಲ್ಲಿ ಬಂತೆನಗ ಇಲ್ಲದ ಭೀತಿ. ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ. ಇಬ್ಬನಿ ತೊಳೆದರೂ ಹಾಲು ಮೆತ್ತಿದ ಕವಳಿ ಕಂಟಿಯ ಹಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣ ಹೇಳು ನಿನ್ನವೇನ ಈ ಕಣ್ಣು. ಇಬ್ಬನಿ ತೊಳೆದರೂ ಹಾಲು ಮೆತ್ತಿದ ಕವಳಿ ಕಂಟಿಯ ಕಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣ ಹೇಳು ನಿನ್ನವೇನ ಈ ಕಣ್ಣು. ದಿಗಿಲಾಗಿ ಅನ್ನತದ ಜೀವ ನಿನ್ನ ಕಣ್ಣಾರೆ ಕಂಡು ಒಮ್ಮಿಗಿಲ, ಹುಣ್ಣಿವಿ ಚಂದಿರನ ಹೆಣ ಬಂತು ಮುಗಿಲಾಗ ತೇಲತ ಹಗಲ. ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ.
ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ. ಅತ್ತಾರ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ, ಎವೆ ಬಡಸ ಕೆಡವು ಬರಿ ಕಣ್ಣು ಬ್ಯಾಡ ತುಡಿ ಕಚ್ಚಿ ಹಿಡಿಯದಿರು ಬಿಕ. ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ.
ಬೇಂದ್ರೆಯವರ ಹಾಡನ್ನು ಕೇಳಿದ್ರಿ. ಇದು ಒಂದು ಅಪರೂಪದ ಗೀತೆ. ಸುನಿಲ್ ಅವರೇ, ಇದನ್ನು ಯಾವ ಸಂದರ್ಭದಲ್ಲಿ ಬರೆದಿರ್ಬೋದು ಅಂತ ಏನಾದರೂ ನಿಮ್ಗೆ ಮಾಹಿತಿ ಇದೆ?
ಅವರ ಮಗು ಸತ್ತೋಗಿರುತ್ತೆ ಆ ಟೈಮಲ್ಲಿ. ಆ ತನ್ನ ಆ ಮಗುವಿನ ಸಾವಿನ ಸಂದರ್ಭದಲ್ಲಿ ಅವರ ಹೆಂಡತಿಯ ಮಗುನ ಇಟ್ಕೊಂಡು ಇವ್ರ ಮುಖ ನೋಡ್ತಿರೋವಂಥ ಸಂದರ್ಭದಲ್ಲಿ ದ ರಾ ಬೇಂದ್ರೆ ಅವರು ಮಹಾಕವಿಗಳು, ಅವರು ಇದನ್ನು ಬರೀತಾರೆ.
ಅದರಿಂದ ಭಾಳ ಚೆನ್ನಾಗಿ ತಿಳ್ಕೊಂಡು ಹಾಡಿದ್ರಿ. ಮತ್ತು ಇನ್ನೂ ಒಂದು ಮುಖ್ಯವಾದ ವಿಷಯ ಏನಂತಂದರೆ, ನಿಮಗೆ ಒಬ್ಬ ಸೈನಿಕರಾಗಿ ಈ ಸಾವು ನೋವುಗಳನ್ನೆಲ್ಲ ನೋಡ್ತಾ ಇರ್ತೀರಿ ಅಲ್ವಾ?
ಹೌದು ಹೌದು.
ನೀವು ಅಲ್ಲಿ ಭದ್ರವಾಗಿ ನೆಲೆ ನೀರಿ ನೆಲೆ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತಿರ್ತೀರಿ. ನಿಮ್ಗೇನು ಅನಿಸುತ್ತೆ?
ದೇಶಭಕ್ತಿ ಅನ್ನೋದು ಪ್ರೈಮರಿಲಿ ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಸೈನ್ಯದ ಒಳಗಡೆ ಹೋಗೋರ್ಗು ದೇಶಭಕ್ತಿ ಅನ್ನೋದು ಖಂಡಿತ ಇರುತ್ತೆ, ಬೇಸ್ ಅದೇನೇ.
ಹ್ಞೂ
ಬಟ್ ನಮ್ಮ ಟ್ರೈನಿಂಗ್ ಅನ್ನೋದು ಏನಿರುತ್ತಲ್ಲ, ಅದು ಒಂದು ಸಲ ಆರ್ಮಿ, ನೇವಿ, ಏರ್ಫೋರ್ಸ್, ನಮ್ಮ ಮಿಲಿಟ್ರಿ ಫೋರ್ಸಸ್ ಟ್ರೈನಿಂಗ್ ಒಂದು ಸಲ ಅವ್ರು ತೊಗೊಂಡಾದ್ಮೇಲೆ ಅವ್ರ ಗುರಿ ಒಂದೇ, ಏಕಾಗ್ರ ಚಿತ್ತ.
ಹ್ಞೂ
ಅವ್ರಿಗೆ ಏನು ಟಾಸ್ಕ್ ಇರುತ್ತೆ, ನನ್ನ ಕೆಲಸ ಇದು, ನನ್ನ ಏರಿಯಾ ಆಫ್ ರೆಸ್ಪಾನ್ಸಿಬಿಲಿಟಿ, ಅಷ್ಟರಲ್ಲಿ ಮಾತ್ರನೇ. ಅಲ್ಲಿ ಏನಾದ್ರೂ ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ಸರಿ, ನಾನು ಅಲ್ಲೇನೂ ತೊಂದರೆ ಆಗೋಕ್ಕೆ ನಾನು ಬಿಡಲ್ಲ ಅನ್ನೋ ಆ ಟಾಸ್ಕ್ ಒಂದೇ ಇರುತ್ತೆ ಒಬ್ಬ ಸೈನಿಕ.
ಹ್ಞೂ ಲೆಫ್ಟಿನೆಂಟ್ ಕರ್ನಲ್ ಆಗಿ ಮೂವತ್ತೆಂಟನೇ ವಯಸ್ಸಿಗೆ ನಿವೃತ್ತಿಯಾಗಿ ಸಂಗೀತವನ್ನು ಆಯ್ಕೆ ಮಾಡಿದ್ರಲ್ಲ, ಭಾಳ ಸಂತೋಷದ ವಿಚಾರ. ನಿಮ್ಮ ಮುಂದಿನ ಜೀವನ ಬಹಳ ಸುಖಕರವಾಗಿರಲಿ ಅಂತ ಹೇಳ್ತಾ ಯುವಕರಿಗೆ ಮಾದರಿಯಾಗಿ ನೀವು ಇರ್ತೀರ ಅನ್ನೋ ನಂಬಿಕೆಯಿಂದ ಮತ್ತೊಂದು ಗೀತೆಯನ್ನು ಕೇಳೋಣಂತೆ.
Thank you, thank you sir.
ನಿನ್ನ ತೋಳ ತೊಟ್ಟಿಲಿನಲ್ಲಿ.
ನಿನ್ನ ತೋಳ ತೊಟ್ಟಿನಲ್ಲಿ ಎನ್ನುವ ಒಂದು ಗೀತೆಯನ್ನು ಕೇಳೋಣ ದಿವ್ಯವರ ಧ್ವನಿನಲ್ಲಿ.
ನಿನ್ನ ತೊಟ್ಟಿಲಿನಲ್ಲಿ ನಾ ಲಾಲಿ ಯಾಡುವೆ. ನಿನ್ನ ತೋಳ ತೊಟ್ಟಿಲಿನಲ್ಲಿ ನಾಲಾಲಿಯಾಡುವೆ, ನಿನ್ನ ತೋಳ ತೊಟ್ಟಿಲಿನಲ್ಲಿ ನಾಲಾಲಿಯಾಡುವೆ, ನಿನ್ನ ತೊಡೆಯ ತಲ್ಪದಲ್ಲಿ ನಾನೊಮ್ಮೆ ಪವಡಿಸುವೆ, ಅಮ್ಮ ನಿನ್ನ ಕಣ್ಣಿನಲ್ಲಿ ಬಿಂಬವಾಗಿ ಮೂಡಿ ಬರುವೆ, ನೂರು ಬಗೆಯ ಭಾವದಲ್ಲಿ ಭಾವಗೀತವಾಗುವೆ, ನಿನ್ನ ತೋಳ ತೊಟ್ಟಿಲಿನಲ್ಲಿ ನಾಲಾಲಿಯಾಡುವೆ. ನಿನ್ನ ಗುಡಿಯ ಗರ್ಭದಲ್ಲಿ ಜ್ಯೋತಿಯಾಗಿ ನೋಡುವೆ, ನಿನ್ನ ಮಡಿಲ ಬಳ್ಳಿಯಲ್ಲಿ ಮೊಗ್ಗೆಯಾಗಿ ಮೂಡುವೆ, ನಿನ್ನ ಗುಡಿಯ ಗರ್ಭದಲ್ಲಿ ಜ್ಯೋತಿಯಾಗಿ ನೋಡುವೆ, ನಿನ್ನ ಮಡಿಲ ಬಳ್ಳಿಯಲ್ಲಿ ಮೊಗ್ಗೆಯಾಗಿ ಮೂಡುವೆ, ಅಮ್ಮ ನಿನ್ನ ಹಾಸಿನಲ್ಲಿ ಕನಸೆಯಾಗಿ ಸುಳಿಯುವೆ, ಅಮ್ಮ ನಿನ್ನ ಹಾಸಿನಲ್ಲಿ ಕನಸೆಯಾಗಿ ಸುಳಿಯುವೆ, ನನಸಿನೆಳೆಯ ನೇಯುತ್ತಿರುವ ಜೇಡ ಜಾಲವಾಗುವೆ, ನಿನ್ನ ತೋಳ ತೊಟ್ಟಿಲಿನಲ್ಲಿ ನಾಲಾಲಿಯಾಡುವೆ. ನಿನ್ನ ಕೊರಳ ಶಂಕದಲ್ಲಿ ನಾನು ಶುಭ್ರಳಾಗುವೆ, ನಿನ್ನ ತಿಳಿವು ತೀರ್ಥದಲ್ಲಿ ನಾನು ಶುದ್ಧಳಾಗುವೆ, ನಿನ್ನ ಕೊರಳ ಶಂಕದಲ್ಲಿ ನಾನು ಶುಭ್ರಳಾಗುವೆ, ನಿನ್ನ ತಿಳಿವು ತೀರ್ಥದಲ್ಲಿ ನಾನು ಶುದ್ಧಳಾಗುವೆ. ಅಮ್ಮ ನಿನ್ನ ಪಾದದಲ್ಲಿ ತುಂಬಿಯಾಗಿ ಮೊರೆಯುವೆ, ಅಮ್ಮ ನಿನ್ನ ಪಾದದಲ್ಲಿ ತುಂಬಿಯಾಗಿ ಮೊರೆಯುವೆ, ನಿನ್ನ ಪುಣ್ಯ ತಾಣದಲ್ಲಿ ಕರುಣೆಯಾಗಿ ಆಡುವೆ, ನಿನ್ನ ತೋಳ ತೊಟ್ಟಿಲಿನಲ್ಲಿ ನಾಲಾಲಿಯಾಡುವೆ, ನಿನ್ನ ತೊಡೆಯ ತಲ್ಪದಲ್ಲಿ ನಾನೊಮ್ಮೆ ಪವಡಿಸುವೆ, ಅಮ್ಮ ನಿನ್ನ ಕಣ್ಣಿನಲ್ಲಿ ಬಿಂಬವಾಗಿ ಮೂಡಿ ಬರುವೆ, ನೂರು ಬಗೆಯ ಭಾವದಲ್ಲಿ ಭಾವಗೀತವಾಗುವೆ, ನಿನ್ನ ತೋಳ ತೊಟ್ಟಿಲಿನಲ್ಲಿ ನಾಲಾಲಿಯಾಡುವೆ, ನಾಲಾಲಿಯಾಡುವೆ, ನಾಲಾಲಿಯಾಡುವೆ.
ತಾಯಿ ಮತ್ತು ಮಗುವಿನ ಮೂರ್ತ ಪ್ರೇಮದ ಒಂದು ಲಾಲಿ ಹಾಡನ್ನು ಹಾಡಿದ್ರಿ ದಿವ್ಯ ಅವರೇ, ಭಾಳ ಸೊಗಸಾಗಿ ಹಾಡಿದ್ರಿ.
ಹೌದು, ಧನ್ಯವಾದ ಸರ್.
ಸಾಶಿ ಮರುಳಯ್ಯನವರ ರಚನೆ, ಎಂತಹ ಅದ್ಭುತವಾದ ಗೀತೆಯನ್ನು ಕೇಳಿದ್ವಿ, ಆನಂದಿಸಿದ್ವಿ. ದಿವ್ಯ ಅವರೇ, ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.
ಧನ್ಯವಾದ.
ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡು.